ಹಾಯ್ ಫ್ರೆಂಡ್ಸ್, ಏನಪ್ಪ ಅಂದರೆ ನೋಡಿ, ನಮ್ಮ ಹುಡುಗರೆಲ್ಲ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಏ ಎಲ್ಲರೂ ಹಾಯ್ ಹೇಳ್ರಿ ಮಗ.
ಏ ಮಗ ಗೀಗ ಅನ್ಬೇಡ್ಲೇ, ಇದು ಬಾ ಉತ್ತರ ಕರ್ನಾಟಕ ಐತಿ.
ಬೆಂಗಳೂರಲ್ಲಿದು.
ಏ ಸಾರಿ ಮಗ.
ಈಗ
ಕೈಲಿಯ ಇಲ್ಲಿ ನೋಡಲ್ಲ, ಚಂದಾಗಿ ನೋಡಿಲ್ಲಿ ಸಂತ.
ಅಣ್ಣ, ನಮಗೆ ತಕ್ಕೊಳ್ಳರಂಗ ಕೆಲಸ ಅದ, ನೀ ಏನ್ರ ಒಂದು ವಿಡಿಯೋ ಮಾಡ್ಕೊ ಕೂತಿಯಲ್ವ ಅಣ್ಣ.
ಏ ನೀರದ ಕೊಡಿ ಹೋಗ್ತಾಡೆ.
ಏ ಅಣ್ಣ, ಹಿಂಗೆ ಗೋಣ ವಿಡಿಯೋ ಮಾಡತ್ತೀನಿ ಅಣ್ಣ.
ಅದೇ ಹೊಡ ಹಿಡಿಯೋ ಮಾಡತ್ತಿ.
ಹಾಯ್, ಕೆಲಸ ಮಾಡಾಕತ್ತೀನಿ, ಕೆಲಸ ಇಲ್ಲಾರ
ನೋಡು, ನಮ್ಮ ಬ್ರೋ ತುಂಬ ಇಷ್ಟು ದಿನ ಗಾಡಿ ಓಡಿಸಿ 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 ಇವಾಗ ಬಂದು ಹೊಲ್ದಾಗ ಕೆಲಸ ಮಾಡತ್ತಾನ, ಟೊಂಕ ಬಗ್ಗಲಾಗೈತಿ ಇವನಿಗೆ. ಹಾಂ
ಕಡದ್ರ ಡಾಂಬರ್ ರೋಡ್ ಸುದಕ್ಕೆ ಸಾಲಲ್ಲ ನಮಗ, ಸುಮ್ಮ ಡ್ರೈವಿಂಗ್ ಮಾಡ್ತೇವೆ.
ನೋಡು, ಡೈಲಾಗ್ ಏನೋ ನೋಡಿದವನೆ. ಹ್ಞೂ
ಸುಪುತ್ರನ ಬಲಕ್ ಹೋಗಲ್ಲಿ.
ಮಚ್ಚ, ಇಲ್ಲ ನೋಡು ಮಚ್ಚ, ಹೆಂಗೈತೆ ಬೆಂಗಳೂರು? ಬೆಂಗಳೂರು ಹೆಂಗೈತೆ?
ಹಾ ಏ ಭಾರಿ ಆರಾಮ ದೋಸ್ತ ತಗದ.
ಹಾಂ,
ಇದು ಇದು ನಮ್ಮ ಕೆಲಸ.
ಏನಪ್ಪ ಅಂದ್ರ ಇದು ನಾವು ರೈತರು.
ನಾವು ಯಾಕಂದ್ರ ರೈತರ ಮಕ್ಳಿದೀವಿ, ಎಲ್ರು ಇದೇ ತರ ಮಾಡ್ಬೇಕು.
ಹಾ,
ಬ್ಯಾಸರ ಮಾಡ್ಕೊಂಡ್ರೆ ಯಾವ್ದು ನೀಗಲ್ಲ.
ಬಾ, ಇವತ್ತೊಂದ್ ದಿವ್ಸ ಮಾಡಿ ಬಿಟ್ಟು ಓಡಿ ಹೋಗ್ತಿ ಬಾ ನಾಳೆಗೆ.
ಹಾ ಇಲ್ಲ ಅಣ್ಣ, ದಿನ ಮಾಡಮು.
ಇವತ್ತೊಂದ್ ದಿವ್ಸ ವಿಡಿಯೋದಾಗ ರೈತರ ಮಕ್ಳು ಏನು ಬಾ, ಇವತ್ತು ಕಸ ಕೆತ್ತು ಕುತ್ಕೊಂಡ್ ಇವತ್ತು
ಹೇ
ಇಲ್ಲಿ ನೋಡಿ ಎಷ್ಟೊಂದು ಕಸ ಆಗೈತೆ ಹೊಲದಲ್ಲಿ. ಏನು ಈ ವರ್ಷ ಮಳೆ ಬಂದ್ಬಿಟ್ಟಿದೆ ಜಾಸ್ತಿ,
ಅದ್ರ ಅದ್ರ ಅರ್ಥ ಗೊತ್ತಿಲ್ಲ ನಂಗೆ.
ಹಾ
ಅದ್ರಗೋಸ್ಕರ ಜಾಸ್ತಿ ಆಗೈತೆ ಸದಿಯೆಲ್ಲ.
ಎಷ್ಟೊಂದು ಕಸ ಆಗೈತಂತ ಇದೇನಂತ ಹಂಗೆ ಅದ್ರ
ವರ್ಷ ಇಷ್ಟೊಂದು ಇರ್ತೇ ಇರಲಿಲ್ಲ, ಇಷ್ಟೊಂದು ಕಸ ಇಲ್ಲ. ಒಂಥರ ಬೀಳ್ ಬಿದ್ದಂಗೆ ಆಗಿಬಿಟ್ಟಿದೆ ಹೊಲ. ಹೊಲ ಅಂದರೆ ಅರ್ಥ ಆಗಲ್ಲ ಅನ್ಸುತ್ತೆ ನಿಮಗೆ, ಗದ್ದೆ ಅಂದರೆ. ಕೈಲಾಸ ಲಾಸ.
ಕಲ್ಕಿನ ಕರೆಕ್ಟ್ ಆದ ಅಣ್ಣ.
ನೋಡಲ್ಲ
ಬೆಡಗನ್ ಬೇಡ.
ಬೇಡ ಬೇಡ.
ಮನಿ ಡಿಲ್ಲ ಮಾಡ್ಕೊತ ಹೋಗ್ ನೀ.
ಸಂತ ಹೆಂಗದ ಕೆಲಸ? ಬೆಂಗಳೂರು ಪಾಡ ಏನು ಹೊಲ ಪಾಡ
ಕಸದಾಗೆ ನಮಗ್ ಚಲೋ.
ಅಲ್ಲ?
ಬೆಂಗಳೂರು ಟ್ರಾಫಿಕ್ನಾಗ ಯಾವ ಮಾಡಂದ ನಾವು ಕೆಲಸ. ಎಗ್ರಸ್ ತಿಂದು ಎಗ್ರಸ್ ತಿಂದು
ಯಾರ್ರಿ ನಮ್ಗ ಹೇಳೋರು ಕೇಳೋರು.
ಮೂವತ್ತಾಗ ನೀರು ಬರ್ಲಾಕತ್ತಾವ
ಇದು ಸುಖದ ಜೀವನ ಅಂದ್ರ ನಮ್ಮದು. ಅದ್ಯಾವ ಮಾಡ್ಯಾನ A C room, A C ಒಳಗೆ ಗಾಡಿ ಓಡಿಸೋದು, ಹಿಂದಿಯವ್ರ ಕೈಲಿ ಸಿಕ್ಕಂಗ ಅಣಸ್ಕೊಳ್ಳೋದು, ಮಬ್ಬ ಸುಳಿ ಮಕ್ಕಳು ಮನಿ ಕೂಳ್ತಿಂದು ಮಂದಿ ಕಡೆ ಮಿಂಡ್ರ ಚಾಕ್ರಿ ಮಾಡಿದ್ರಂತ.
ಹಾ ಬರೋನ್ ಬರೋದ್ರ ಅದಕ್ಕೆ
ನೋಡು. ನಮ್ಮ ರೈತರು ಹೆಂಗೆಲ್ಲ ಹೆಂಗೆ ಹೆಂಗೆ ಹೆಂಗೆಲ್ಲ ಬರ್ತಾವ ಡೈಲಾಗ್ಗಳೆಲ್ಲ.
ಶಾಂತ ಬಿಸ್ನೆಸ್ ಇದು.
ಅಂತ ಒಂದು ಗಂಡ
ಇದು ಏನಪ್ಪ ಅಂದ್ರೆ ಹಲಸಿನ ಹಣ್ಣಿನ ಮರ. ಒಂದು ವರ್ಷ ಆಯ್ತು ಬೆಳೆ ಮಾಡ್ಬಿಟ್ಟು.
ಆರಾಮ ಸಣ. ಹಾ ಆರಾಮ.
ಈ ಹಲಸಿನ ಹಣ್ಣಿನ ಮರ ನಾವು ಬೆರ ಬೆಳೆದು ನೀರ್ ಹಾಕಿ
ಎಲ್ಲರೂ ಇವಾಗ ಪರಿಚಯ ಮಾಡ್ಕೊತಾ ಇದಾರೆ. ಸಣ್ಣ ಬಾಯ್ ಮಾಡಗ, ಬಾಯ್ ಮಾಡು ಬಾಯ್.
ಈ ನೌಕರಿ ರೊಕ್ಕ ಇದ್ದವ್ರಿಗೆ ಹಾಕುದೇನು ಅವ್ರಿಗೆ ತಿನ್ನಾಕ ಬಾಯಿಗೆ.
ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ನೀ ಏನ್ ಮಾಡತ್ತಿ ಅಣ್ಣ?
ನಮ್ಮ ಚಿಕ್ಕ ಹೋಗ್ತಾ ಇದ್ದಾಳೆ.
ನೀ ಹಡ್ಡಲತ್ತಿ ಹಡ್ಲತ್ತಿ.
ಅಟ್ ಬೇಡ ಅಣ್ಣ, ಅಟ್ ಬೇಡ, ಬೇರೆ ಇರ್ತದೆ, ಬೇರೆ ಇರ್ತದೆ ಸುಮ್ಮನೆ.
ಹಾ.
ಬಾಯ್.
ಇಲ್ಲ.